ಕೋಲಾರದಲ್ಲಿ ಮಾವು ಫಸಲು ರೈತನ ಕೈ ಸೇರಿದ್ರೂ ನಿರೀಕ್ಷಿತ ಬೆಲೆ ಸಿಗದೆ ರೈತನಿಗೆ ಶಾಕ್ ನೀಡಿದೆ. ಇಳುವರಿ ಕುಸಿತದಿಂದ ಮಾವು ಬೆಳೆಯಲ್ಲಿ ಭಾರೀ ಏರಿಕೆಯಾಗಿದ್ದು ಮಂಡಿ ಮಾಲೀಕರಿಗೆ ಶಾಕ್ ನೀಡಿದೆ.
ಶ್ರೀನಿವಾಸಪುರ ತಾಲೂಕಿನಲ್ಲಿ 39,000 ಹೆಕ್ಟೇರ್ ಪ್ರದೇಶದಲ್ಲಿ ರೈತರು ಮಾವು ಬೆಳೆದಿದ್ದು, ರಾಜ್ಯದಲ್ಲೇ ಅತಿ ಹೆಚ್ಚು ಮಾವು ಬೆಳೆಯುವ ಕೋಲಾರ ಜಿಲ್ಲೆಗೆ ರೈತರಿಗೆ ಭಾರಿ ನಿರಾಸೆ ಆಗಿದೆ. ಕಳೆದ 5 ದಿನದಿಂದ ಮಾವು ಕಟಾವು ಮಾಡಿ ಶ್ರೀನಿವಾಸಪುರ ಎಪಿಎಂಸಿ ಮಾರುಕಟ್ಟೆಗೆ ರೈತರು ತರ್ತಾ ಇದ್ದು, ಮಂಡಿ ಮಾಲೀಕರಿಗೆ ಶಾಕ್ ಉಂಟಾಗಿದೆ. ಕಳೆದ ವರ್ಷದಂತೆ ಈ ಬಾರಿ ಲಕ್ಷ ಲಕ್ಷ ಲಾಭ ನಿರೀಕ್ಷೆಯಲ್ಲಿದ್ದ ರೈತರಿಗೆ ಭಾರಿ ನಿರಾಸೆ ಉಂಟಾಗಿದೆ. ತೋತಾಪುರಿ, ಮಲ್ಗೋಬಾ, ಮಲ್ಲಿಕಾ, ಸೈಂದೂರ್, ಲಾಲ್ಬಾಗ್ ಸೇರಿ ಎಲ್ಲ ಮಾವು ತಳಿಗಳಿಗೆ ಬೇಡಿಕೆ ಕುಸಿತ ಕಂಡಿದೆ. ಕಳೆದ ವರ್ಷ 1 ಟನ್ ಮಾವು 25,000ದಿಂದ 35,000ಕ್ಕೆ ಮಾರಾಟವಾಗ್ತಾ ಇತ್ತು. ಇದೀಗ ಶ್ರೀನಿವಾಸಪುರ ಎಪಿಎಂಸಿ ಮಾರುಕಟ್ಟೆಯಲ್ಲಿ 1 ಟನ್ ಮಾವು 8,000ದಿಂದ 15,000 ಬೆಲೆಗೆ ಮಾರಾಟವಾಗಿದೆ. ಹೊರ ರಾಜ್ಯದಲ್ಲಿ ಬೇಡಿಕೆ ಕುಸಿತ ಹಿನ್ನೆಲೆ ಕೋಲಾರ ಜಿಲ್ಲೆಯ ಮಾವಿಗೆ ಬೇಡಿಕೆ ಕುಸಿತ ಕಂಡಿದೆ. ಲಕ್ಷ ಲಕ್ಷ ಆದಾಯ ನಿರೀಕ್ಷೆಯಲ್ಲಿದ್ದ ರೈತರಿಗೆ ಭಾರಿ ನಿರಾಸೆಯಾಗಿದ್ದು, ಮಾವು ಇಳುವರಿ ಕುಸಿತವಾದರೂ ಸೂಕ್ತ ಬೆಲೆ ಸಿಗದೆ ನಷ್ಟ ಉಂಟಾಗಿದೆ. ರಾಜ್ಯ ಸರ್ಕಾರ ಮಾವು ಬೆಳೆಗೆ ಬೆಂಬಲ ಬೆಲೆ ಘೋಷಿಸುವಂತೆ ರೈತರು ಒತ್ತಾಯಿಸಿದ್ದಾರೆ. ಹರ್ಷವರ್ಧನ್, ಅಮೋಘ್ ಟಿವಿ, ಕೋಲಾರ.
ಇವಾಗ ಕೆಲವೊಂದು 10-12 ಮಂಡಿ ಇವಾಗ ಓಪನ್ ಆಗಿರ್ಬೋದು. ಇನ್ನು ಮುಂದಕ್ಕೂ ಹೋಗ್ತಾ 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 ಶುರು ಆಗುತ್ತೆ. ಯಾಕಂದರೆ ಶುರು ಆಗೋದು ಆಲ್ಮೋಸ್ಟ್ ಇನ್ನೊಂದು 10 ಡೇಸಲ್ಲಿ ಎಲ್ಲ ಮಂಡಿಗಳು ಓಪನ್ ಆಗ್ತವೆ ಅಂತ ನಾವು ಅಂದಾಜು ಮಾಡ್ಕೊಂಡಿದ್ದೀವಿ. ಮತ್ತು ರೋಡಲ್ಲಿ ಹಾಕೋದನ್ನ ಕಂಟ್ರೋಲ್ ಮಾಡೋಕ್ಕೆ ವ್ಯವಸ್ಥೆ ಮಾಡ್ಕೋಬೇಕು ಅಂತ ಹೇಳಿದ್ದಾರೆ. ಅದಕ್ಕೆ ನಮ್ಮ ಸಪೋರ್ಟು, ಪೊಲೀಸ್ ಸಪೋರ್ಟ್ ಎಲ್ಲ ತಗೊಂಡು ಅದನ್ನು ವ್ಯವಸ್ಥೆ ಮಾಡೋಕ್ಕೆ ನಾವು ಪ್ಲಾನ್ ಮಾಡ್ಕೊಂಡಿದ್ದೀವಿ. ಈ ಸಲ ಒಂದು 40% ಇಳುವರಿ ಬರುತ್ತೆ ಅಂತ ನಾನು ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟಲ್ಲಿ ಮೊನ್ನೆ ಇನ್ಫಾರ್ಮೇಷನ್ ತಗೊಂಡೆ. ಯಾಕಂದರೆ ಇವಾಗ ಮಳೆ ಆಗಿ ಉದುರೋಗಿರೋವು ಸುಮಾರು ಉದುರೋಗಿರ್ತವೆ. ಹಂಗಾಗಿ 40% ಇಳುವರಿ ಬರ್ಬೋದು ಲಾಸ್ಟ್ ಟೈಮ್ಗೆ ಕಂಪೇರ್ ಮಾಡಿದ್ರೆ ಅಂತೇಳಿ ಹೇಳ್ತಾ ಇದ್ದಾರೆ. ನಮಗೆ ಕ್ರಾಪ್ ನೋಡಿದ್ರೆ 2 ತಿಂಗಳಲ್ಲಿ ಮುಗ್ದೋಗ್ಬೋದು ಅಂತ ನನ್ನ ಅನಿಸಿಕೆ. ಯಾಕಂದರೆ ಹೂವು ಬಂದಾಗ ತುಂಬ ಚೆನ್ನಾಗಿ ಬಂದಿತ್ತು. ಬರ್ತಾ ಬರ್ತಾ ಅದೇನು ಮಳೆ ಗಿಳೆ ಎಲ್ಲ ಆಗಿ ಹೂವು ಉದುರಿ ಒಂದು ಸೀಸನ್ ಅಂದರೆ ಪ್ರೊಡಕ್ಷನ್ ಕಮ್ಮಿ ಆಗುತ್ತೆ ಈ ಸಲ ಅಂತ ಅಂದಾಜು ನಾವು ಕೇಳ್ಪಟ್ವಿ. ಹೊರದೇಶಕ್ಕೆ ಪ್ರತಿ ವರ್ಷ ಹೊರದೇಶಕ್ಕೂ ರಫ್ತಾಗುತ್ತೆ. ಮತ್ತು.
ವಿಪರೀತ ಮಳೆ, ಕಾಯಿ ಸಾಗಾಣಿಕೆ ಆಗ್ತಾ ಇಲ್ಲ, ಯಾರೂ ತಗೊಳ್ಳೋರು ಬಂದಿಲ್ಲ. ಇನ್ನು ರೇಟುಗಳು ತುಂಬ ಡೌನ್ ಇದೆ. ಇನ್ನು ಒಂದು 8 ಇದು ಆಂಧ್ರ ತಮಿಳ್ನಾಡು ಇಲ್ಲ ಜಾಸ್ತಿ ಇದೆ, ಅಲ್ಲಿಂದ ಯಾರು ಗ್ರಾಹಕರು ಬರ್ತಾ ಇಲ್ಲ. ಅಲ್ಲಿ ಮುಗಿದ ಮೇಲೆ ಇಲ್ಲಿ ಬರ್ತಾರೆ, ಬಂದ ಮೇಲೆ ರೆಸ್ಪಾನ್ಸ್ ಏನಿರುತ್ತೆ ನೋಡಬೇಕು. ಇವಾಗ ಸದ್ಯಕ್ಕೆ ತುಂಬ ತುಂಬ ಲೋ ಇದೆ.
ಲಾಸ್ಟ್ ಇಯರ್ ರೇಟ್ ಜಾಸ್ತಿ ಇತ್ತು, ಈ ಇಯರ್ ಹೇಗಿದೆ ರೇಟ್?
ಲಾಸ್ಟ್ ಇಯರ್ ತುಂಬ ಚೆನ್ನಾಗಿತ್ತು. ಈ ಸತಿ ಬಿಲೋ 50% ರೇಟು ಇಲ್ಲ. ಲಾಸ್ಟ್ ಇಯರ್ದು 50% ಇಲ್ಲ. ಸೇಂದೂರ 10 ಒಳಗಡೆ ಹೋಗ್ತಾ ಇದೆ, ಮಲ್ಲಿಕಾ 30 ಒಳಗಡೆ ಇದೆ. ಫ್ಯಾಕ್ಟ್ರಿ ಅವ್ರು ಇನ್ನೂ ಸ್ಟಾರ್ಟ್ ಮಾಡಿಲ್ಲ, ಫ್ಯಾಕ್ಟ್ರಿ ಕಾಯಿ ಕೀಳಕ್ಕಾಗ್ತಾ ಇಲ್ಲ. ರೈತರು ತುಂಬ ಬಾಧೆ ಬೀಳ್ತಾ ಇದ್ದಾರೆ.